ಸರ್, ನಿನ್ನೆಯಿಂದ ಏನಂದರೆ ಆತ ದಿನೇ ದಿನೇ ಹುಚ್ಚಿಡ್ದಂಗೆ ಆಡ್ತಿದ್ದಾನೆ ಜಗದೀಶ. ಮೊದಲಿಗೂ ಇವಾಗ ತುಂಬ ವ್ಯತ್ಯಾಸ ಇದೆ. ಮೊದಲು ಅವನು ಈ ಭ್ರಷ್ಟಾಚಾರವಾಗಿ ನಾನು ತೆಗಿತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಬಂದ ಆತ ದಿನ ದಿನ ಏನಾಗ್ತೀನಿ, ಸೈಕೋ ಥರ ಆಗಿದ್ದಾನೆ. ಅವನ್ನ ಮಾನಸಿಕ ಅಸ್ವಸ್ಥ ಅನ್ಕೊಬೇಕು ನಾವು. ಯಾವುದೇ ರೀತಿ ಅವ್ನ ಮನುಷ್ಯನ ಗುಣ ಇಲ್ಲ ಅವನಿಗೆ. ಏನು ನೋಡ್ತಾ ಇದೀವಿ ನಿನ್ನೆ ಮೊನ್ನೆ ಎಲ್ಲ ರೋಡಿ ಆಡ್ದಂಗೆ ಆಡ್ತಿದ್ದಾನೆ. ಅವ್ನು ಬಿಗ್ ಬಾಸ್ಗೆ ಹೋಗಿದ್ದು ಏನು ಕಲ್ತಿದ್ದಾನೆ? ಏನಿಲ್ಲ. ನಿಜ ಜೀವನದಲ್ಲಿ ಏನು ಕಲ್ತಾನೆ? ಏನಿಲ್ಲ. ಏನು ಈ ಪಾರ್ಟಿ ಇವನು ದಾಂಧಲೆ ಮಾಡ್ತಾನೆ, ರೋಡ್ಗಳಲ್ಲಿ ಸ್ಟಿಕ್ ಎತ್ಕೊಂಡು ಹೊಡಿಯೋದು ಮಾಡೋ. ಯಾ ನನ್ನ ಮಗ ಇವನಿಗೆ ರೈಟ್ಸ್ ಕೊಟ್ಟರು? ಯಾರೀತ ಇವನು? ನಮ್ಮ ತಂದೆ ಜನಸಾಮಾನ್ಯ ಅಷ್ಟೇ. ಇವನೇನು ಮ್ಯಾಲಿಂದ ಇಳಿದು ಬಂದಿಲ್ಲ. ಮಾತಾಡಿದ್ರೆ ದೊಣ್ಣೆ ಎತ್ಕೊಂಡು ಹೊಡಿಯೋದು, ಪಬ್ಲಿಕ್ಗೆ ಅಮ್ಮ ಅಕ್ಕ ಅನ್ನೋದು. Jagadish, ನೀನು ಕೇಳ್ತೀನಿ, ನೀನು ಎತ್ತಿರೋ ತಾಯಿನ ಇಲ್ಲಿ ಯಾರೋ ದೆವ್ವ ಎತ್ತೈತಪ್ಪ ನಿನ್ನ? ಅಕ್ಕ ತಂಗಿ ಜೊತೆಗೆ ಬೆಳ್ದಿಲ್ಲ ಇವನ ನೀನು? ಏ ರಾಸ್ಕಲ್, ಅಕ್ಕ ತಂಗಿ ಜೊತೆಗೆ ಬೆಳ್ದಿಲ್ಲ ನೀನು? ಎಷ್ಟು ಜನ ತಾಯಿ ತಂಗಿಗಳು ಬೇಕೋ ನಿನಗೆ? ಬೋಳಿ ಮಗನೇ, ನಿನ್ಗೆ ಎಷ್ಟು ಜನ ಬೇಕು ನಿನಗೆ? ಯಾರೋ ತಾಯಿ ತಂದೆ ಅಕ್ಕ ತಮ್ಮ ಯಾರೋ ನಿನಗೆ ಸಂಬಂಧಕ್ಕೆ ಬೆಲೆನೇ ಇಲ್ವಾ ನಿನಗೆ? ಆ ಹೇಳಿದ್ದೆ ನಿನಗೆ, ನಿನಗೆ ದೇವರೇ ಕೊಡ್ತೆ ಶಿಕ್ಷೆ ಅಂದ್ಬಿಟ್ಟು. ಅವ್ರೇನೋ ದೇವ್ರ ಕೆಲಸ ಮಾಡೋಕೆ ಅನ್ಯಮ್ಮ ಇಕ್ಕರೆ ನಿನಗೆ ಯಾಕೋ ಉರಿ? ಲೇ, ಎಲ್ಲ ಧರ್ಮದ ಬಗ್ಗೆ ಹಂಗೆ ಮಾತಾಡ್ತೀಯನ ನೀನು? ಎಲ್ಲರ ಬಗ್ಗೆ ಹಂಗೆ ಮಾತಾಡ್ತೀಯ ನೀನು? ನಿಂದೇನು ಕೆಲಸ ನಿಂದು? ನಿಮ್ಮ ಅಪ್ಪಂದೇನೋ ಕೊಡ್ಗೇಳಿ ಊರು? ಏನೋ ದೇವ್ರ ಕೆಲಸ ಮಾಡ್ತಾರೆ, ರೋಡಾಗ ಹೋಗೋ ಅಮಾಯಕರ ಮೇಲೆಲ್ಲ ದೌರ್ಜನ್ಯ ಹೊಡಿತಿಯಲ್ಲ, ನಿನ್ಗೆ ಯಾವನ ರೈಟ್ಸ್ ಕೊಟ್ಟಿದ್ದು? ಪೊಲೀಸವ್ರ ಬಗ್ಗೆ ಮಾತಾಡ್ತಿಯಲ್ಲ, ಕೊಡ್ಗೇಳಿ ಪೊಲೀಸವ್ರ ಬಗ್ಗೆ, ಅವ್ರ ಬಗ್ಗೆ ದೇವ್ರ ಇಟ್ಟಿರೋದು ಕಾಸು ಇಸ್ಕೊಂಬಿಟ್ರು ಹಂಗೆ ಲಂಚ ಅಂತೆಲ್ಲ ಮಾತಾಡ್ತಿಯಲ್ಲ. ಬೇವರ್ಸಿ ನನ್ನ ಮಗನೇ ಜಗದೀಶ, ನಿನಗೆ ಹೇಳ್ತಾ ಇರೋದು. ಅದೇ Kodigehalli police station inspector, sub inspector ಪೀಸ್ಗಳಿಲ್ಲ ಅಂದಿರ ನಿನಗೆ ಪಾಯಸ ಮಾಡಕ್ ಬಿಟ್ಟಿರೋರು ನಿನಗೆ ಅಲ್ಲಿರೋರು. ಆ ನಾಚಿಕೆ ಮಾನ ಮರ್ಯಾದಿಲ್ಲ, ಪೊಲೀಸವ್ರನ್ನೇ ಬೈಚೆ ನೀನು. ಆ ನಮ್ಮ ಮಗನ್ ನಿನಗೆ ಜೈಲ್ಗೆ ಹಾಕ್ಬಾರ್ದು, ನಿನಗೆ ಜೇಸಿಗೆ ಹಾಕವ್ರೆ, ನಿಮ್ಮಾನ್ಸ್ ತಗೊಂಡಾಗ ಹಾಕ್ಬೇಕು ನಿನಗೆ. ಏನೋ ದುರಾಂಕಾರ ನಿನಗೆ, ಎಷ್ಟು ಸಾವಿರ ಕೋಟಿಗೆ ತೂಗ್ತೀಯ ನೀನು? ಆ ದೊಡ್ಡ ಪುಡಂಗೇನ ನೀನು? ಮಾತತ್ರ ಇನ್ಸೂರೆನ್ಸ್ ಅಂತೆ ಮಾಡ್ಕೊ ಫಸ್ಟು, ಮೂಗಲ್ಲಿ ಶೇರ್ವ ಇಳಿತೈತೆ, ಫಸ್ಟ್ ಇನ್ಸೂರೆನ್ಸ್ ಮಾಡ್ಕೊಳ್ಳ ನೀನು. ಆ ಸುಮ್ಮನೆ ಅಮಾಯಕರ ಮೇಲೆ ದೌರ್ಜನ್ಯ ಮಾಡ್ತೇನೋ, ಯಾರು ಸಹಿಸ್ಕೊಳಲ್ಲ. ಕೊಟ್ಟವ್ರು ನೋಡಿ ಇವಾಗ ನಿನಗೆ ತಗೋ, ನಿನ್ಗೋ ನಿನ್ನ ಮಗನಿಗೆ ಗನ್ಮ್ಯಾನ್ಗ ಏನಕ್ಕ ನಿನ್ ಗನ್ಮ್ಯಾನ್ ಏನು ಕಡ್ದು ಕಟ್ಟೆ ಹಾಕಿದ್ಯಾ ನೀನು ಸಮಾಜಕ್ಕೆ ನೀನು? ಆ ರೋಲ್ ಕಾಲ್ ನನ್ನ ಮಗನೇ ನೀನು, ನಿನಗೆ ಗನ್ಮ್ಯಾನ್ ಬೇರೆ ಕೇಳು. ಗನ್ಮ್ಯಾನ್ ಪೊಲೀಸ್ ಕಮಿಷನರ್ಗೆ ಹೇಳ್ತೀನಿ, ಇವ್ನು ಯಾವುದೇ ರೀತಿ ಪ್ರೈವೇಟ್ ಏಜೆನ್ಸಿ ಗನ್ಮ್ಯಾನ್ಗಳು ಇಟ್ಕೊಬಾರ್ದು, ಇಲ್ಲ ಮುಂದಕ್ಕೆ ಅನಾಹುತ ಆಗುತ್ತೆ, ಇವನ್ ಮೇಲೆ ಕ್ರಮ ಜರುಗಿಸ್ಬೇಕು. ಪೊಲೀಸ್ ಕಮಿಷನರ್ ಅವ್ರು ಬೈತಾನೆ, ವಯಸ್ಸಲ್ಲಿ ಹೋಗ್ತಾರೆ ಪೊಲೀಸವ್ರಿಗೆ ಕಂಡು ಕಂಡಂಗೆ ಮಾತಾಡ್ತಾನೆ. ಏನು ನಿಮ್ಮ ಅಪ್ಪನ ಮನೆ ಅನ್ನ ಹಾಕಿದ್ಯೇನೋ ಇಲ್ಲ ಆಸ್ತಿ ತಿಂದವ್ರೇನೋ ಪೊಲೀಸವರು? ಏನು ದತ್ತಕ್ಕೆ ತಗೊಂಡಿದ್ಯಾ ಇಲ್ಲ ಲೀಸ್ಗೆ ಹಾಕೊಂಡಿದ್ಯಾ ಪೊಲೀಸವ್ರನ್ನ?
ಮಗನೇ, ಬಡವ್ರ ಮೇಲೆ ನಡ್ಸೇನೋ ನಿಂದು? ನಿನ್ನೆ ನೋಡಿ ಗೊತ್ತಾಯ್ತಲ್ಲ. ಆ ಎಲ್ಲ ಹಾಕೋರಿಂದ ನೀನು ಏಟ್ಗಳು ತಿಂದಿದ್ದೆ ಹಾಕೋರು ಇನ್ನು ರೀಲ್ಸಲ್ಲಿ. Darshan ಅವ್ರ ಬಗ್ಗೆ ಮಾತಾಡ್ತೀನಿ. ಏನೋ ನಿನಗೆ ನೈತಿಕತೆ ಐತೆ ಅವ್ರ ಬಗ್ಗೆ ಮಾತಾಡೋಕ್ಕೆ? ಯಾರೋ ಆ ಕೂಲಿ ಪಾಲಿ ಮಾಡ್ಕೊಂಡು ಮನೆಗೆ ಹೋಗ್ತಾರ, ರೋಡಲ್ಲಿ ಕತ್ತಿಗಳಿಸ್ಕೋದು, ಅಮ್ಮ ಹಾಕೋಣೋದು, ಲಾಠಿ ಎತ್ಕೊಳೋದು, ಏನೋ ನಿನಗೆ ಎಷ್ಟೋ ಸೊಕ್ಕು ನಿನಗೆ?